ವಿದೇಶದಲ್ಲಿ ಕೂತು ಫೈನಾನ್ಸ್ ಕಂಪನಿಯ ಆ ಖಾತೆಗೆ ಕನ್ನ ಹಾಕಿದ್ದಾರೆ. ಸಿಸಿಬಿ ಪೊಲೀಸರು ಈ ಪ್ರಕರಣವನ್ನು ಭೇದಿಸಿದ್ದಾರೆ. ವಿದೇಶದಲ್ಲಿ ಕುಳಿತು ಫೈನಾನ್ಸ್ ಕಂಪನಿಯ ಖಾತೆಗೆ ಕನ್ನ ಹಾಕಲಾಗಿದೆ. ವಿಸ್ಡಮ್ ಫೈನಾನ್ಸ್ ಅಕೌಂಟ್ ಅನ್ನ ಹ್ಯಾಕ್ ಮಾಡಿ ಲೂಟಿ ಮಾಡಲಾಗಿದೆ. ವಿಪಿನ್ ನೆಟ್ವರ್ಕ್ ಅನ್ನ ಬಳಸಿ ನಲವತ್ತೇಳು ಕೋಟಿ ರೂಪಾಯಿಯನ್ನ ಕದ್ದಿದ್ದಾರೆ ಕಳ್ಳರು. ಆರ್ನೂರು ನಕಲಿ ಅಕೌಂಟ್ಗೆ ಕದ್ದ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಸೈಬರ್ ಸಿಸಿಬಿಯಿಂದ ಇಸ್ಮಾಯಿಲ್ ಅತ್ತರ್ ಬಂಧನವಾಗಿದೆ. ಹತ್ತು ಕೋಟಿ ಹಣ, ಆರೋಪಿಯಿಂದ ಲ್ಯಾಪ್ಟಾಪ್ ಅನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಹೌದು, ಪ್ರಕರಣವನ್ನ ಸಿಸಿಬಿ ಸೈಬರ್ ಪೊಲೀಸರು ಭೇದಿಸಿದ್ದಾರೆ. ಸದ್ಯ ಇಸ್ಮಾಯಿಲ್ ಅತ್ತರ್ ಈ ಆರೋಪಿಗಳನ್ನ ಬಂಧಿಸಲಾಗಿದೆ. ನೋಡಿ, ಇವರ ಚಾಕಚಕ್ಯತೆ ಎಷ್ಟರ ಮಟ್ಟಿಗಿರಬೇಡ. ಇವರಿರೋದು ವಿದೇಶದಲ್ಲಿ. ವಿಸ್ಡಮ್ ಫೈನಾನ್ಸ್ ಅಕೌಂಟನ್ನು ಹ್ಯಾಕ್ ಮಾಡ್ತಾರೆ, ಅಲ್ಲೇ ಕೂತ್ಕೊಂಡು ವಿಪಿನನ್ನು ಬಳಸ್ಕೊಳ್ತಾರೆ. ನಂತರ ನಲವತ್ತೇಳು ಕೋಟಿಯನ್ನು ಕದ್ದಿದ್ದಾರೆ. ಹಾಗಾದರೆ ಇದು ಯಾವಾಗ ಆಗಿರುವುದು ಪ್ರಕರಣ ಮತ್ತು ಈ ಕದ್ದ ಹಣವನ್ನು ಏನು ಮಾಡಿದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಬಹಳ ಮುಖ್ಯವಾಗಿ ಆರುನೂರು ಅಕೌಂಟ್ಗಳಿಗೆ ವರ್ಗಾವಣೆ ಕೂಡ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಬಿ ಸೈಬರ್ ಪೊಲೀಸರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಪ್ರಕರಣವನ್ನು ಭೇದಿಸಿದ್ದಾರೆ. ಸದ್ಯ ಇಸ್ಮಾಯಿಲ್ ಹಾಗೂ ಅತ್ತರನ್ನ ಬಂಧಿಸಿದ್ದಾರೆ. ನೋಡಿ, ಹಾಗಾದ್ರೆ ಈ ಪ್ರಕರಣ ಯಾವಾಗಾಯಿತು, ಏನು ಎತ್ತ ನಾವು ನೋಡ್ತಾ ಹೋಗೋದಾದ್ರೆ, ಆಗಸ್ಟ್ ಏಳಕ್ಕೆ ವಿಸ್ಡಮ್ ಫೈನಾನ್ಸ್ ಕಂಪನಿಯ ಅಕೌಂಟ್ ಹ್ಯಾಕ್ ಆಗಿದೆ. ಈ ಬಗ್ಗೆ ಒಂಬತ್ತನೇ ತಾರೀಕು ಮಾರತ್ಹಳ್ಳಿ ವಿಸ್ಡಮ್ ಫೈನಾನ್ಸ್ನ ಮ್ಯಾನೇಜರ್ ಪ್ರಕಾಶ್ ಅವರು ದೂರನ್ನ ಕೂಡ ದಾಖಲಿಸ್ತಾರೆ. ಸಿಸಿಬಿ ಸೈಬರ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿರುತ್ತೆ. ತನಿಖೆ ಕೈಗೊಂಡ ಪೊಲೀಸರು ರಾಜ್ಯ ಹಾಗೂ ಹೈದರಾಬಾದ್ನಲ್ಲಿ ಆರೋಪಿಗಳಿಗೆ ಹುಡುಕಾಟವನ್ನು ನಡೆಸ್ತಾರೆ. ವಿದೇಶದಲ್ಲಿ ಕುಳಿತು ವಿಪಿನ್ ನೆಟ್ವರ್ಕ್ ಅನ್ನು ಬಳಸಿ ಹಣವನ್ನ ಆ ಖದೀಮರು ತೆಗೆದುಕೊಂಡಿರೋದು. ತನಿಖೆಯ ವೇಳೆ ಬೇನಾಮಿ ಅಕೌಂಟ್ ತೆಗೆದುಕೊಂಡು ಅದಕ್ಕೆ ಹಣವನ್ನು ಕೂಡ ವರ್ಗಾವಣೆ ಮಾಡಿದ್ದಾರೆ. ಅಂದಾಜು ನಲವತ್ತೇಳು ಕೋಟಿ ಲಪಡಾಯಿಸಿರೋದು ಮತ್ತು ಈ ಕದ್ದ ಹಣವನ್ನು ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ, ಅಂದರೆ ಬೇನಾಮಿ ಅಕೌಂಟ್ಗಳಿಗೆ ಹಣವನ್ನು ವರ್ಗಾವಣೆ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ತಂತ್ರಜ್ಞಾನ ಎಷ್ಟರ ಮಟ್ಟಿಗೆ ಬೆಳೆದ್ರೂ ಕೂಡ ಅದರಿಂದ ಆಗುವಂಥ ಕೆಲವೊಂದು ಅಪಾಯಗಳನ್ನು ನಾವು ಮನಗಾಣಬೇಕಾಗತ್ತೆ. ಕಷ್ಟಪಟ್ಟು ಕೂಡಿಟ್ಟ ಹಣವನ್ನು ಹೇಗಾದರೂ ಮಾಡಿ ಮುಂದೊಂದು ದಿವಸ ನಮ್ಮ ಕಷ್ಟಕ್ಕಾಗತ್ತೆ ಅಂತ ಹೇಳಿ ಎಷ್ಟೋ ಜನ ಹಣವನ್ನು ಸೇವ್ ಮಾಡಿರ್ತಾರೆ. ಅಂಥ ಹಣವನ್ನು ದೋಚುವಂತಹ ಇಂಥ ಕದೀಮರಿಗೆ ನಿಜಕ್ಕೂ ಕೂಡ ತಕ್ಕ ಶಿಕ್ಷೆಯಾಗಬೇಕಾಗತ್ತೆ. ನೋಡಿ, ಇಲ್ಲಿ ಗಮನಿಸಬೇಕು, ವಿ ಪಿನ್ನನ್ನು ಬಳಸಿ ಹ್ಯಾಕ್ ಮಾಡಿರೋದು. ಬಟ್ ಈ ಕಾರ್ಯಾಚರಣೆ ಹೇಗಾಯಿತು, ಇದು ಬಹಳ ಮುಖ್ಯ ಆಗುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾ ಹೋಗ್ತಾರೆ. ವಿಶ್ವ, ವಿಸ್ಡಮ್ ಫೈನಾನ್ಸ್ ಅಕೌಂಟನ್ನು ಹ್ಯಾಕ್ ಮಾಡಿ ಅಂದಾಜು ನಲವತ್ತೇಳು ಕೋಟಿಯನ್ನು ಕಳ್ಳರು ಕದ್ದಿರೋದು, ಇದ್ರ ಕಾರ್ಯಾಚರಣೆ ಹೆಂಗಾಯಿತು, ಯಾವಾಗಾಗಿದ್ದು ಹ್ಯಾಕು, ಆಮೇಲೆ ಈ ಈ ದೂರು ಕೊಟ್ಟ ನಂತರದ ಸಂದರ್ಭದಲ್ಲಿ ಅವರು ವಿದೇಶದಲ್ಲಿದ್ದಾರಾ ಅಥವಾ ಭಾರತದಲ್ಲೇ ಇರ್ಬೋದಾ, ಇದ್ರ ಬಗ್ಗೆ ಹೆಂಗೆ ನಡೀತು ಕಾರ್ಯಾಚರಣೆ?
ದಿವ್ಯಾ, ಏನು ಇದೇ ಅಂದ್ರೆ ಎಂಟನೇ ತಿಂಗಳು ಅಂದ್ರೆ ಎಂಟನೇ ತಿಂಗಳು ಆರನೇ ತಾರೀಕು ಈ ಒಂದು ಮಧ್ಯರಾತ್ರಿ ಸುಮಾರು ಅಂದ್ರೆ ಆರು ಮತ್ತು ಏಳರ ಒಂದು ಮಧ್ಯರಾತ್ರಿ ಸುಮಾರಿಗೆ ಈ ಒಂದು ಘಟನೆ ನಡೆದಿರುತ್ತೆ. ಅಂದ್ರೆ ಪ್ರಮುಖವಾಗಿ ಈ ಒಂದು ವಿಸ್ಡಮ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಏನಿದೆ, ಈ ಒಂದು ಬ್ಯಾಂಕ್ನ ಖಾತೆಗಳನ್ನ ಎ ಪಿ ಐ ಏನು ಅಡ್ರೆಸ್ ಏನಿರುತ್ತೆ ಆ ಬ್ರಾಂಚ್ ಅಡ್ರೆಸ್ಗಳ ಹ್ಯಾಕ್ ಅನ್ನ ಮಾಡಿ ನಲವತ್ತೆಂಟು ಕೋಟಿ ರೂಪಾಯಿ ಹಣವನ್ನ ವಂಚನೆ ಮಾಡಿದ್ದಾರೆ ಅನ್ನೊಂದು ಆರೋಪ ಕೇಳಿ ಬಂದಿತ್ತು. ಈ ಹಿನ್ನೆಲೆ ಕಂಪನಿ ಕೂಡ ಒಂದು ಕಂಪನಿಯಲ್ಲಿ ಒಂದು ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ I R ಕೂಡ ದಾಖಲಾಗಿರುತ್ತೆ. ಅದಾದ ಮೇಲೆ ತನಿಖಾಧಿಕಾರಿಗಳು ಈ ಒಂದು ಆ ಖಾತೆಯಿಂದ ಯಾವ್ಯಾವ ಅಕೌಂಟ್ಗೆ ಹಣ ಹೋಗಿದೆ ಅಂತ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಏನು ಹ್ಯಾಕ್ ಆಗುತ್ತಲ್ಲ, ಹ್ಯಾಕ್ ಆದಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ಸೇರಿ ಆರ್ನೂರ ಐವತ್ತಾರು ವಿವಿಧ ಖಾತೆಗಳಿಗೆ ಈ ಒಂದು ಹಣವನ್ನ ಕಂಪ್ಲೀಟ್ ಆಗಿ ಆ ಶೇರ್ ಮಾಡಲಾಗಿತ್ತು. ಅಂದ್ರೆ ನಲವತ್ತೇಳು ಕೋಟಿ ಹಣವನ್ನ. ಇದಾದ ಮೇಲೆ ಓರ್ವ ವ್ಯಕ್ತಿಯ ಎಸ್ ಬಿ ಐ ಖಾತೆಯನ್ನ ಖಾತೆಗೇನಿದೆ ಅದು ಕೂಡ ಸಾಮಾನ್ಯ ಜನಸಾಮಾನ್ಯನ ಖಾತೆಗೆ. ಇದನ್ನ ಯಾಕೆ ಮಾಡಿದ್ರು ಅಂತಂದ್ರೆ, ಆ ಯಾರು ಪೊಲೀಸರ ದಿಕ್ಕು ತಪ್ಪಿಸೋದಕ್ಕೆ, ಅಂದ್ರೆ ತಮ್ಮದೇ ಖಾತೆಗಳಿಗೆ ಹಣವನ್ನ ಹಾಕೊಂಡು ಬೇರೆ ಬೇರೆ ಖಾತೆಗಳಿಗೆ ಹಾಕ್ತೇ ಹೋದ್ರೆ ನಾವು ಈಸಿಯಾಗಿ ಸಿಕ್ಕಾಕೊಳ್ತೀವಿ ಅನ್ನೋ ಒಂದು ಆಂಗಲ್ ನಲ್ಲಿ ಈ ರೀತಿಯಾಗಿ ವಂಚಕರು ಪ್ಲಾನ್ ಕೂಡ ಮಾಡಿರ್ತಾರೆ. ಇನ್ನು ತನಿಖೆಯ ಸಂದರ್ಭದಲ್ಲಿ ಐದು ಪಾಯಿಂಟ್ ಐದು ಕೋಟಿ ಹಣವನ್ನ ಮೊದಲೇದಾಗಿ ಫ್ರೀಸ್ ಮಾಡಲಾಗುತ್ತೆ. ಅದಾದ್ಮೇಲೆ ಹೈದರಾಬಾದ್ ಖಾತೆಗೂ ಕೂಡ ವರ್ಗಾವಣೆ ಮಾಡಲಾಗಿರುತ್ತೆ. ಈ ಎಲ್ಲವೂ ಕೂಡ ಅಂದ್ರೆ ಕಂಪನಿಯ E P address, A P I address ಅಂದ್ರೆ ಕಂಪನಿಯ ಬ್ರಾಂಚ್ ನ ಅಡ್ರೆಸ್ ಏನಿದೆ ಅದನ್ನ ಬಳಸ್ಕೊಂಡು ಈ ರೀತಿಯಾಗಿ I P address ಗಳನ್ನ ದುರುಪಯೋಗ ಪಡಿಸ್ಕೊಂಡು ಈ ರೀತಿಯಾಗಿ ವಂಚನೆಯನ್ನ ಮಾಡಿರುವಂತದ್ದು. ಮತ್ತು ದುಬೈನಲ್ಲಿ ಕುಳಿತುಕೊಂಡು ಇಬ್ಬರು, ಇಲ್ಲಿ ಇಸ್ಮಾಯಿಲ್ ಅತ್ತರ್ ಮತ್ತು ಪಟೇಲ್ ಅನ್ನೋ ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಏನಿದ್ದಾನೆ ಆತನಿಗೆ ಇವು ಇವರು ನಿರಂತರವಾಗಿ ಆ ವಿದೇಶದಲ್ಲಿರುವಂತಹ ಆ ದುಬೈನಲ್ಲಿ ಕುಳಿತುಕೊಂಡು ಏನು ಇದನ್ನ ಹ್ಯಾಕ್ ಮಾಡಿಸ್ತಾ ಇತ್ತು, ಅವರ ಜೊತೆಗೆ ನಿಕಟ ಸಂಪರ್ಕವನ್ನು ಕೂಡ ಹೊಂದಿರ್ತಾರೆ. ಹೀಗಾಗಿ ಈ ಇಬ್ಬರ ಖಾತೆಗೂ ಕೂಡ ಹಣ ವರ್ಗಾವಣೆ ಆಗಿರುತ್ತೆ. ಹೀಗಾಗಿ ಇವರನ್ನ ಕರೆದುಕೊಂಡು ಬಂದು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಇದರ ಮಾಹಿತಿ ಕೂಡ ಗೊತ್ತಾಗುತ್ತೆ. ಪ್ರಮುಖವಾಗಿ ಹಾಂಗ್ಕಾಂಗ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಈ ದುಬೈನಲ್ಲಿ ಕುಳಿತುಕೊಂಡಿರುವಂತಹ ವ್ಯಕ್ತಿ ಏನಿದ್ದಾರೆ ಇವರೆಲ್ಲರೂ ಕೂಡ ಅವರಿಗೆ ಆ ದುಬೈನಲ್ಲಿ ಕುತ್ಕೊಂಡು ಆ ಚೀನಾದಲ್ಲಿ ಮತ್ತು ಹಾಂಗ್ಕಾಂಗ್ ನಲ್ಲಿ ಇರುವಂತಹ ಸೈಬರ್ ವಂಚಕರೇನಿದ್ದಾರೆ ಅವರಿಗೆ ಇವರು ಈ ರೀತಿಯಾಗಿ ನೀವು ಮಾಡಿಕೊಡಿ ಅನ್ನೋ ಒಂದು ಆಂಗಲ್ ಅವ್ರಿಗೂ ಕಮಿಷನ್ ಕೊಡುವಂಥದ್ದು ಮತ್ತು ದುಬೈನಲ್ಲಿ ಕುಳಿತುಕೊಂಡು ಏನಿದ್ರಲ್ಲ ಅವರು ಕೂಡ ಕಮಿಷನ್ ಪಡೆದುಕೊಳ್ಳುವಂಥದ್ದು, ಈ ಎಲ್ಲವೂ ಕೂಡ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿರ್ತಾರೆ. ಇನ್ನು ವಿಸ್ಡಮ್ ಫೈನಾನ್ಸ್ ನ I D F C ಮತ್ತು ಈ ಕೊಟಕ್ ಮಹೀಂದ್ರ ಬ್ಯಾಂಕ್ ಅಕೌಂಟ್ಗೆ ಎಂಟ್ರಿ ಕೂಡ ಆಗಿರ್ತಾರೆ. ನಂತರ ಅಲ್ಲಿದ್ದಂತಹ A P I key hack ಅನ್ನ ಮಾಡಿರ್ತಾರೆ. ನಲವತ್ತೊಂಬತ್ತು ಕೋಟಿ ರೂಪಾಯಿ ಈಗ ಆ ತನಿಖೆಯ ಸಂದರ್ಭದಲ್ಲಿ ಮತ್ತಷ್ಟು ಹಣವನ್ನು ಕೂಡ ರಿಕವರಿ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಈಗ ಸದ್ಯಕ್ಕೆ ಉಳಿದಂತಹ ಈ ಮ್ಯೂಲ್ ಅಕೌಂಟ್ ಮೂಲಕ ಹಣ ಡ್ರಾ ಆಗುತ್ತೆ ಮತ್ತು ಹವಾಲಾ ಮತ್ತು ಕ್ರಿಪ್ಟೋ ಮೂಲಕ ಆ, ಹಣವನ್ನು ಕೂಡ ಪರಿವರ್ತನೆ ಮಾಡಿಕೊಳ್ಳುವಂತಹ ಕೆಲಸವನ್ನ ಆರೋಪಿಗಳು ಮಾಡಿರ್ತಾರೆ. ಸದ್ಯಕ್ಕೆ ಡೇಟಾ ಸೆಂಟರ್ ಪ್ರೊವೈಡ್ ಮಾಡುವಂತಹ ಈ ವೆಬಿನಿ ವೆಬ್ ವರ್ಕ್ಸ್ ಮೂಲಕ ಸರ್ವಿಸ್ ಪ್ರೊವೈಡರ್ ಅನ್ನು ಕೂಡ ಇವರು ಮಾಡ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಆರೋಪಿಗಳು ಆರೋಪಿಗಳ ಪೈಕಿ ಒಬ್ಬ ಬೆಳಗಾವಿಯವನಿರ್ತಾನೆ, ಮತ್ತೊಬ್ಬ ಮಹಾರಾಷ್ಟ್ರದವನಿರ್ತಾನೆ. ಇವರಿಬ್ಬರನ್ನು ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಇವರ ಲಿಂಕ್ ದುಬೈಗೂ ಹೋಗೋ ತಲುಪುತ್ತೆ. ದುಬೈನಲ್ಲಿ ಮತ್ತು ಚೀನಾದಲ್ಲಿ ಕೂತ್ಕೊಂಡು ಹ್ಯಾಕ್ ಮಾಡ್ತಾ ಇದ್ದಂಥದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಹೀಗಾಗಿ ಕೆಲವೊಂದಿಷ್ಟು ಹಣವನ್ನ ಈಗಾಗಲೇ ಆ, ಅಂದ್ರೆ ಫ್ರೀಸ್ ಮಾಡುವಂತಹ ಕೆಲಸವನ್ನು ಕೂಡ ಸೈಬರ್ ಕ್ರೈಮ್ ಪೊಲೀಸರು ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ದುಬೈನಲ್ಲಿರುವಂತಹ ಆರೋಪಿಗಳೇನಿದ್ದಾರೆ ಅವರನ್ನು ಕೂಡ ಬಂಧಿಸುವಂತಹ ಕೆಲಸವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮತ್ತಷ್ಟು ಹಣ ಕೂಡ ರಿಕವರಿ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ E P I P ಅಡ್ರೆಸ್ಗಳಾಗಿರ್ಬಹುದು ಮತ್ತು ಕಂಪನಿಯ ಒಂದು ಏನು ಕೆಲವೊಂದು ಟೆಕ್ನಿಕಲ್ ಏನಿರುತ್ತೆ ಒಳಗಡೆ ಅದಕ್ಕೆ ನೇರವಾಗಿ ಎಂಟ್ರಿಯನ್ನ ಕೊಟ್ಟು ಈ ರೀತಿಯಾಗಿ ಹ್ಯಾಕ್ ಮಾಡಿರುವಂತದ್ದು ನಿಜಕ್ಕೂ ಕೂಡ ಇದು ಸೋಜಿಗ. ಹೀಗಾಗಿ ಅಧಿಕಾರಿಗಳು ಕೂಡ ಸೂಕ್ಷ್ಮವಾದಂತಹ ತನಿಖೆಯನ್ನ ನಡೆಸ್ತಾ ಇರುವಂತದ್ದು ಮತ್ತು ಏನಾದ್ರೂ ಕೂಡ ಮಾಧ್ಯಮಗಳಲ್ಲಿ ಹೆಚ್ಚಿನ ಮಾಹಿತಿ ಸೋರಿಕೆಯಾದಂತಹ ಸಂದರ್ಭದಲ್ಲಿ ಆರೋಪಿಗಳು ಕೂಡ ಮತ್ತಷ್ಟು ಎಚ್ಚೆತ್ತುಕೊಳ್ತಾರೆ ಅನ್ನೋ ಒಂದು ಆಂಗಲ್ ಅಲ್ಲಿ ಒಂದು ಬೇಸಿಕ್ ಮಾಹಿತಿಯನ್ನು ಕೂಡ ನೀಡುವಂತಹ ಕೆಲಸವನ್ನ ಈಗ ಸಿಸಿಬಿ ಪೊಲೀಸರು ಮಾಡಿರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವ.